ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಮದ್ದೂರು ಪಟ್ಟಣದಲ್ಲಿ ಮದ್ದೂರು ತಾಲೂಕು ಬಿಜೆಪಿ ಘಟಕದ ನೇತೃತ್ವದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನು ತಡೆದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ದ್ವಿಚಕ್ರ ವಾಹನಗಳನ್ನು ರಸ್ತೆಯಲ್ಲಿ ಮಲಗಿಸುವ ಮೂಲಕ ಸರ್ಕಾರದ ನಡೆಯನ್ನು ಕಟುವಾಗಿ ಖಂಡಿಸಿದರು. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದಿದ್ದರಿಂದ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಮನ್ಮುಲ್ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಡಾಕ್ಟರ್ ಎಸ್ ಪಿ ಸ್ವಾಮಿ ಅವರು ಮಾತನಾಡಿ, ರಾಜ್ಯದ ಜನ ಭೀಕರ ಬರಗಾಲಕ್ಕೆ ತುತ್ತಾಗಿ ವೇದನೆ ಪಡುವಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಬಿಟ್ಟಿ ಭಾಗ್ಯಗಳಿಗೆ ಹಣ ಹೊಂದಿಸುವ ಸಲುವಾಗಿ ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡುವ ಮೂಲಕ ರಾಜ್ಯದ ಜನರಿಗೆ ಗಾಯದ ಮೇಲೆ ಬರೆ ಎಳೆಯುತ್ತಿರುವುದು ಸರಿಯಲ್ಲ. ತಕ್ಷಣ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡಬೇಕು ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯಿಸಿದರು.
ಡೀಸೆಲ್ ಬೆಲೆಯನ್ನ ಹೆಚ್ಚಿಸಿ ರೈತಾಪಿ ವರ್ಗಕ್ಕೆ ಮತ್ತು ರಾಜ್ಯದ ಜನತೆಗೆ ದ್ರೋಹವನ್ನು ಬಗ್ದಿರುವಂತ ಕಾಂಗ್ರೆಸ್ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಒಟ್ಟುಗೂಡಿ ವಿರೋಧಿಸಿ ಚಳವಳಿಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಪುಕ್ಕಟೆ ಭಾಗ್ಯವನ್ನ ಕೊಡ್ಲಿಕ್ಕೋಸ್ಕರ ದಿಕ್ಕು ತಪ್ಪಿಸಿ ರಾಜ್ಯದ ಜನತೆ ಮೇಲೆ ಡೀಸೆಲ್ ಮತ್ತು ಪೆಟ್ರೋಲ್ ಮೂಲಕ ಇವತ್ತು ದರ ಹೆಚ್ಚಿಸಿ ಹೊರೆಯನ್ನ ಹೊರಿಸಿದ್ದಾರೆ. ಅವತ್ತಿನ ದಿವಸ ಮೋದಿಜಿಯವರು ದರನ ಇಳಿಸಿದಾಗ ಅದನ್ನ ಖಂಡಿಸ್ತಾ ಇದ್ರು. ದರ ಇಳಿಸಿದಾಗ್ಲೂ ಖಂಡಿಸ್ತಿದ್ರು, ದರ ಹೆಚ್ಚಿಸಿದಾಗ್ಲೂ ಖಂಡಿಸ್ತಿದ್ದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮೆಲ್ಲರನ್ನು ದಿಕ್ತಪ್ಪಿಸಿ ಇವತ್ತು ಮೂರು ರೂಪಾಯಿಗಿಂತ ಮೂರುವರೆ ರೂಪಾಯಿಗಿಂತ ಹೆಚ್ಚಿನ ದರವನ್ನ ಹೆಚ್ಚಳ ಮಾಡಿದೆ. ಇವತ್ತು ರೈತರಿಗೆ ಹಾಲು ಹಾಕಿದಂತ ನಮ್ಮ ರೈತಾಪಿ ವರ್ಗಕ್ಕೆ ಸಬ್ಸಿಡಿನೂ ಕೂಡ ಅವರ ಖಾತೆಗೆ ಕೊಡ್ತಾ ಇಲ್ಲ. ನಾಲ್ಕು ಸಾವಿರ ರೂಪಾಯಿನ ರಾಜ್ಯ ಸರ್ಕಾರ ಕೊಡ್ತಿದ್ದಂತ ರೈತರಿಗೆ ಅದನ್ನು ನಾಲ್ಕು ಸಾವಿರವನ್ನ ಇವತ್ತು ತಪ್ಪಿಸಿದೆ. ಇದೆಲ್ಲವನ್ನು ಬೇರೆ ರೀತಿನಲ್ಲಿ ಅವರ ಸ್ವಾರ್ಥಕ್ಕೆ, ಪುಕ್ಕಟೆ ಭಾಗ್ಯದ ಸ್ವಾರ್ಥಕ್ಕೆ, ಅವರ ಮತಯಾಚನೆಗೋಸ್ಕರ, ಮತ ಬ್ಯಾಂಕ್ಗೋಸ್ಕರ ಇವತ್ತು ಈ ಈ ಆಟವನ್ನ ನಮ್ಮ ದರ ಹೆಚ್ಚಳದ ಪೆಟ್ರೋಲ್ನ ಹೊರೆಯನ್ನ ನಮ್ಮ ಮೇಲೆ ಹೊರಿಸಿದ್ದಾರೆ.
ಇವತ್ತು ರಾಜ್ಯದ ಜನತೆ ನಿಜವಾಗ್ಲೂ ಸಂಕಷ್ಟದಲ್ಲಿದ್ದಾರೆ. ಮೊದಲನೇ ಮಳೆ ಬೆಳೆ ಇಲ್ದೇನೆ ಕಷ್ಟದಲ್ಲಿದ್ದಾಗ್ಲೂ ಕೂಡ ಅವರಿಗೆ ವಿದ್ಯುತ್ತನ್ನ ಪದ ಏನಿವತ್ತು ರೈತರಿಗೆ ಆರು ಗಂಟೆ ಟೈಮು ಕೂಡ ಅವರ ಬೆಳೆ ಬೆಳಿಲಿಕ್ಕೆ ನೀರಿಗೆ ವಿದ್ಯುತ್ ಶಕ್ತಿನೂ ಕೂಡ ಕೊಡ್ದೇನೆ, ವಿದ್ಯುತ್ ಸರಬರಾಜನ್ನು ಮಾಡ್ದೇನೆ ಇವತ್ತು ಅನ್ಯಾಯ ಮಾಡಿರುವಂತ ಸರ್ಕಾರ ಇವತ್ತು ಈ ರೀತಿ ಒತ್ತಡಗಳನ್ನ ಕೊಟ್ಟು ರೈತರ ಮೇಲೆ, ಸಾರ್ವಜನಿಕರ ಮೇಲೆ, ಎಲ್ಲರ ಮೇಲೂ ಬಹಳ ಅನ್ಯಾಯವನ್ನ ಮಾಡ್ತಾ ಇದೆ. ಇಂಥ ಸರ್ಕಾರದ ವಿರುದ್ಧ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಜನತೆ ಎಚ್ಚೆತ್ಕೋಬೇಕಾಗಿದೆ. ಈ ಹೋರಾಟವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗಿದೆ, ಇದನ್ನ ಖಂಡಿಸಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತು.
ಪ್ರತಿಭಟನೆಯಲ್ಲಿ ಮನ್ಮು ನಿರ್ದೇಶಕಿ ರೂಪಾ, ಮುಖಂಡರಾದ ಕೃಷ್ಣೇಗೌಡ, ಸಿದ್ದು, ಸತೀಶ್, ಪ್ರಸನ್ನಕುಮಾರ್, ಯೋಗಾನಂದ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.